ದುಷ್ಯಂತ್ ಸೈಂಟಿಫಿಕ್ ವಾಸ್ತು ಗೂಗಲ್ ಮಾಡೋ ಸಿಗ್ತಾನೆ. ವಾಸ್ತು ತಾಮ್ರದ ಆಮೆ ಬಗ್ಗೆ ಇಲ್ಲಿ ಪ್ರಶ್ನೆ ಇದೆ, ಅಣ್ಣವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಅಣ್ಣ ಹೇಳಿ.
ಅಪ್ಪಾಜಿ, ಈ ಆಮೆ ಪ್ಲೇಟು ಮತ್ತು ಆಮೆ ಇದೆ, ಇದರಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಇದನ್ನು ವಾಸ್ತು ಪ್ರಕಾರ ಯಾವ ದಿಕ್ಕಿಗೆ ಇಡಬೇಕು, ಯಾವ ಕಡೆ ಮುಖ ಮಾಡಿ ಇಡಬೇಕು ಅಂತ ಸ್ವಲ್ಪ ಹೇಳಿ ಅಪ್ಪಾಜಿ, ಪ್ಲೀಸ್, ನಿಮ್ಮ ಕೈ ಮುಗಿತೀನಿ.
ಅಣ್ಣಯ್ಯ, ನಿಮಗೂ ನಮಸ್ಕಾರಗಳು. ಇದರಲ್ಲಿ ಶಕ್ತಿ ಇರೋಲ್ಲ, ಶಿಲ್ಪಿಗಳೊಂದು ಮಾಡಿರೋ ಒಂದು ರಚನೆಯಲ್ಲಿ ಒಂದು ಅಲಂಕಾರಕ್ಕೆ ಬಳಸ್ಕೊಳ್ಳಿ. ಅದು ಬಿಟ್ಟು ಇದರಿಂದ ವಾಸ್ತು ದೋಷ ಪರಿಹಾರ ಆಗೋದು ನಾನು ಎಲ್ಲೂ ನೋಡಿಲ್ಲ. ಯಾರಾದರೂ ನಾನು ಹೇಳ್ತಿರೋದು ಸುಳ್ಳು ಅಂತ ಹೇಳೋದಾದರೆ ಅವ್ರ ಮನೆಯಲ್ಲಿ ಜಸ್ಟ್ ಇದೊಂದು ಆಮೆನ ಪ್ಲೇಟಲ್ಲಿಟ್ಟು ಇದಕ್ಕೆ ನೀರು ಇದ್ದಿಟ್ಟಿರೋದ್ರಿಂದ ಶಕ್ತಿ ತುಂಬಿರುವಂಥವರು ಅವ್ರ ಮನೆ ಸಮೃದ್ಧಿ ಆಗಿರೋರು. ಇದರ ಬಗ್ಗೆ ಕಮೆಂಟ್ ಮಾಡಿ. ನಾನು ಹೇಳ್ತಿರೋ ತಪ್ಪು, ನೀವೇ ಸರಿ ಅನ್ನೋದಾದರೆ ನಾವು ನಿಮ್ಮ ಮಾತನ್ನು ಪರಿಪಾಲನೆ ಮಾಡೋಣ. ಇದರಲ್ಲಿ ವಾಸ್ತು ದೋಷ ಪರಿಹಾರ ಸಿಗೋದಿಲ್ಲ. ಒಂದು ಮೆಟಲ್ನಿಂದ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ಶಕ್ತಿ ಅದರಲ್ಲಿ ತುಂಬಿರೋದಿಲ್ಲ. ಅಲಂಕಾರಕ್ಕಾದರೆ ಬಳಸ್ಕೊಳ್ಳಿ, ಅದು ಬಿಟ್ಟು ಇದರಿಂದ ವಾಸ್ತುದೋಷ ಖಂಡಿತ ವಾಸಿ ಆಗೋಲ್ಲ. ಹಾಗಾಗಿ ಸ್ನೇಹಿತರೆ, ಇದರ ಬಗ್ಗೆ ವಿರೋಧ ಮಾಡೋರು, ಪ್ರಶ್ನೆ ಮಾಡೋರು, ಕಮೆಂಟ್ ಮಾಡೋರು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಹೇಳ್ತಿರೋ ತಪ್ಪಾದರೆ ತಪ್ಪಂತ ಹೇಳಿ, ಸರಿಯಾದರೆ ಸರಿ ಅಂತ ಹೇಳಿ ನೋಡ್ಕೊಳ್ಳಿ, ಹುಷಾರಾಗ್ರಿ, ಕಮೆಂಟ್ ಮಾಡಿ ಸಾಧ್ಯವಾದಷ್ಟು. ವಂದನೆಗಳು.